ಒಂದು ಬುನಾದಿಯಿಂದ ನಾವೆಲ್ಲ ಆಚರಿಸಬಹುದು ವೀರಶೈವ ಮತ್ತು ಲಿಂಗಾಯತ. ತದನಂತರ ಏನು ಅನ್ನ ಬಸವಣ್ಣವರು 12ನೇ ಶತಮಾನದಲ್ಲಿ ಇವತ್ತು ಲಿಂಗಧಾರಣೆಯನ್ನು ಮಾಡಿ ಯಾವ ಶೋಷಿತ ವರ್ಗ, ತುಳಿತಕ್ಕೆ ಒಳಗಾದಂಥ ವರ್ಗವನ್ನು ಸಮಾನತೆಯನ್ನು ಕೊಡುವುದರ ಮುಖಾಂತರ ಇವತ್ತು ಈ ನಾಡಿನಲ್ಲಿ ಇವತ್ತು ಅತ್ಯಂತ ಇಡೀ ರಾಷ್ಟ್ರ ಪ್ರಪಂಚದಲ್ಲೇ ಇವತ್ತು ಬಸವಣ್ಣವರಂತೆ ಸಮಾನತಾ ಹರಿಕಾರರು ಅನ್ನೋದನ್ನ, ಮತ್ತು ಅದಕ್ಕೆ ನಮ್ಮ ಸರ್ಕಾರ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ತಾನೇ ಇವತ್ತು ಅಣ್ಣ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಇವತ್ತು ಸರ್ಕಾರವೇ ಅಧಿಕೃತ ಘೋಷಣೆ ಮಾಡಿದೆ. ಆದ ಕಾರಣ ಇವತ್ತು ಈ ವರ್ಗದ ಜನರಿಗೆ ಇವತ್ತು ನ್ಯಾಯ ಕೊಡುವಂಥ ಕೆಲಸ. ಅದರಲ್ಲಿ ನನಗೆ ಬಹುತೇಕ ನನಗೆ ಏನು ಕರ್ನಾಟಕ ರಾಜ್ಯದ ಕ್ರೀಡಾ ಪ್ರಾಧಿಕಾರ ಅಧ್ಯಕ್ಷನಾಗಿ ಮಾಡಿದ್ರು. ನಾನು ಅದನ್ನ ತಿರಸ್ಕಾರ ಮಾಡಿದೆ. ಪ್ರಾಧಿಕಾರದ ಅಧ್ಯಕ್ಷ ನನಗೆ ಬೇಕಾಗಿಲ್ಲ ಅಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನನ್ನ ಅಭಿಲಾಷೆ ಕೂಡ ಈ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಕೂಡ ಇವತ್ತು ರಚನೆ ಆಗಿದೆ. ಅದರಿಂದ ಇವತ್ತು ಅಭಿವೃದ್ಧಿ ಆಗಿಲ್ಲ ಅನ್ನೋದು ನನಗೆ ಗೊತ್ತಿತ್ತು. ಯಾಕಂದ್ರೆ ಹಿಂದಿನ ಸರ್ಕಾರದಲ್ಲಿ 500 ಕೋಟಿ ಅನುದಾನವನ್ನು ಕೊಡ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ರು, ಕೇವಲ 100 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ಈ ನಿಗಮದಿಂದ ನಮ್ಮ ಏನು ಆದಿ ಶಂಕರಾಚಾರ್ಯರು, ಅಣ್ಣ ಬಸವಣ್ಣನವರು ಏನು ಒಂದು ಸಮಾನತೆಯನ್ನು ತರುವಂತ ಕೆಲಸ ಮಾಡಿದರು, ಆ ಸಮಾನತೆಯನ್ನು ತಂದು ಇವತ್ತು ಎಲ್ಲರಿಗೂ ಕೂಡ ನ್ಯಾಯವನ್ನು ಕೊಡಿಸುವಂಥದ್ದು ನನ್ನ ಮುಂದಿನ ಗುರಿಯಾಗಿದೆ. ಖಂಡಿತವಾಗಿ ಬಸವಣ್ಣನವರ ಅನುಯಾಯಿಯಾಗಿ ಅವರ ಹಾದಿಯಲ್ಲಿ ನಡೆದು ಈ ಒಂದು ನಿಗಮಕ್ಕೆ ಒಂದು ಹೊಸ ಬೆಳಕನ್ನು ಚೆಲ್ಲುವಂಥ ನಿಟ್ಟಿನಲ್ಲಿ ನಾನು ಕಾರ್ಯವನ್ನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ. ಬಹಳ ಬಹಳ ಸ್ಪಷ್ಟವಾಗಿ ನಮ್ಮ ಮುಖ್ಯಮಂತ್ರಿಗಳು ಅವರು ಕೂಡ ಅಣ್ಣ ಬಸವಣ್ಣನ ಅನುಯಾಯಿಗಳು ಸಾಕಷ್ಟು ಸರಿ ಹೇಳಿದ್ದಾರೆ. ಯಾಕಂದ್ರೆ ಬಸವಣ್ಣವರ ಒಂದು ಭಾವಚಿತ್ರವನ್ನ ಸರ್ಕಾರಿ ಕಚೇರಿಯಲ್ಲಿ, ಅಧಿಕೃತ ಎಲ್ಲ ಕಚೇರಿಗಳಲ್ಲಿ ಹಾಕಬೇಕು ಅನ್ನೋದನ್ನ ಜಾರಿ ಮಾಡಿದಂಥವ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯವರು. ಅದು ಅಲ್ಲದೆ ಆ ಬಸವ ಜಯಂತಿ ದಿವಸನೇ 2013ರಲ್ಲಿ ತಮಗೆಲ್ಲರಿಗೂ ಗೊತ್ತಿದೆ, ಮೇ 14ರಂದು ಬಸವಣ್ಣವರ ಜಯಂತಿ ದಿವಸನೇ ಅವರು ಅಧಿಕಾರವನ್ನು ಸ್ವೀಕಾರ ಮಾಡಿದರು. ಯಾಕಂದ್ರೆ ಅಷ್ಟು ಅಪ್ಪಟ ಬಸವಣ್ಣನವರ ಬಗ್ಗೆ ಅವರ ಅನುಯಾಯಿಯಾಗಿ ಅಷ್ಟೊಂದು ಅಪಾರವಾದ ಒಂದು ಗೌರವ ಇರುವಂತ ನಮ್ಮ ಮುಖ್ಯಮಂತ್ರಿಗಳು ಈ ಒಂದು ಹುದ್ದೆಯನ್ನು ಕೂಡ ಅವರು ಬಹಳಷ್ಟು ವಿಚಾರ ಮಾಡಿದ್ರು. ಯಾಕಂದ್ರೆ ನನಗೆ ಕೊಟ್ಟರೆ ಸೂಕ್ತ ಅನ್ನೋದನ್ನ ಅವರು ಅರ್ಥಕೊಂಡೆ. ಯಾಕಂದ್ರೆ ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ನಾನು ಸಮುದಾಯದ ಜೊತೆ ಗುರುತಿಸ್ಕೊಂಡಂಥವ್ರು, ಸಮುದಾಯದಲ್ಲಿ ಇರುವಂಥವನು, ನಮ್ಮ ತಂದೆಯವರ ಆದಿಯಾಗಿ ಈ ಸಮುದಾಯದಲ್ಲಿ ನಾವು ಇಡೀ ರಾಜ್ಯಾದ್ಯಂತ ಗುರುತಿಸ್ಕೊಂಡಂಥ ಒಂದು ಕುಟುಂಬಕ್ಕೆ ಕೊಟ್ಟರೆ ಸೂಕ್ತ ಅನ್ನೋ ನಿಟ್ಟಿನಲ್ಲಿ ಎಷ್ಟೇ ಪೈಪೋಟಿ ಒತ್ತಡ ಇದ್ರೂ ಕೂಡ ಅದನ್ನ ಯಾವುದೂ ಲೆಕ್ಕಿಸದೆ ಇವತ್ತು ನನಗೆ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನ ಖಂಡಿತವಾಗಿ ಅವರು ಅನ್ಕೊಂಡಂತೆ, ಅವರ ಆಸೆಯಂತೆ ನೆರವೇರಿಸ್ತೀನಿ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ವಿಶೇಷವಾಗಿ ರೈತರಿಗೆ, ಮಹಿಳೆಯರಿಗೆ, ವಿದ್ಯಾವಂತರಿಗೆ, ಯಾಕಂದ್ರೆ ಈ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಖಂಡಿತವಾಗಿ ಹೊಸ ಒಂದು ಅಧ್ಯಾಯವನ್ನೇ ರೂಪಿಸಿ ಇದಕ್ಕೊಂದು ಹೊಸ ಬೆಳಕನ್ನು ಚೆಲ್ಲುವಂತ ಕೆಲಸ ಖಂಡಿತವಾಗಿ ಮಾಡ್ತಾರೆ.
ಸರ್, ವೀರಶೈವ ಮತ್ತು ಲಿಂಗಾಯತ ಅನ್ನೋದು ಅದ್ರ ಗೊಂದಲದಾಗ ಒಂದು ಏನದು ನೀವು?
ಗೊಂದಲಿಲ್ಲ, ಅವರು ಗೊಂದಲ ಇರೋರಿಗೆ ಗೊಂದಲ, ಗೊಂದಲ ಇಲ್ಲಾರ್ದವ್ರಿಗೆ ಗೊಂದಲ ಇಲ್ಲ.